Gadag ಜಿಲ್ಲೆ ರೋಣ ಪಟ್ಟಣದ ಸುಭಾಷ್ ನಗರದಲ್ಲಿ ಪ್ರವಾದಿ ಮೊಹಮ್ಮದ್ ರವರ ಸಾವಿರದ ಐದುನೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನೆರವೇರಿತು. ಪ್ರವಾದಿ ಮೊಹಮ್ಮದ್ ರವರ ಸಾವಿರದ ಐದುನೂರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ರಾಮ್ ರಹೀಂ ಯುವಕ ಸಂಘದ ವತಿಯಿಂದ ನೆರವೇರಿಸಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ದಿವಾನ್ ಶರೀಫ್ ಶಿವಯೋಗಿಗಳು, ಶ್ರೀ ಮುರುಘರಾಜೇಂದ್ರ ಕೊರೋನೇಶ್ವರ ಶಾಂತಿಧಾಮ ಮಠ ಅಸೂಟಿಯವರು ವಹಿಸಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಅಕ್ಷಯ್ I Patil, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಎಸ್ ಎಂ ಮುಲ್ಲಾ, ಅಧ್ಯಕ್ಷರು, ರಾಮ್ ರಹೀಂ ಯುವಕ ಸಂಘ ರೋಣ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಮಲ್ಲಯ್ಯ ಜಿ ಗುರುಬಸಯ್ಯನಮಠ, ಮೌಲಾನ್ ಶಬ್ಬೀರ್ ಅಹಮದ್ ಎಸ್ ಕಾಚಿ ಮನ್ಸೂರಿ, ಹಫೀಜ್ ಅಬ್ದುಲ್ ಅಹಮದ್ ಪಟೇಲ್, ಡಾಕ್ಟರ್ ಇರ್ಷಾದ್ ಅಹಮದ್ ಮುಲ್ಲಾ, ಮಹಾದೇವಪ್ಪ ಬಿಗೇರಿ, ನಿಂಗಪ್ಪ ನವಲ್ಕುಂದ, ಶಂಕರಪ್ಪ ರೀತಿ, ಸಲೀಂ ಹೊರಪೇಟೆ, ಶಾಂತಪ್ಪ ಶೆಟ್ಟರ್ ಹಾಗೂ ಸುಭಾಷ್ ನಗರದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟರ್ ರುದ್ರಪ್ಪ ಹೆಬ್ಬಳ್ಳಿ, ವಿ ರೋಣ.
आने वाला हूँ। अपने कलम की कुव्वत को तू उस पे लुटाने वाला अजीज, अपने कलम की कुव्वत को तू उस पे लुटा।